ಅವ್ರಿಗೆ ದೀಪ ಆರಿಸಿದ್ದಾರೆ ಕೇಳಿ ಅವ್ರಿಗೆ ಎರಡು ಸಲ ಅವ್ರಿಗೆ ಮುಖ್ಯಮಂತ್ರಿ ಆಗುವಂಥದ್ದು ಸಂದರ್ಭ ಬಂದಾಗ ಎರಡು ಸಲ ಅವ್ರ ತಂದೆಯವ್ರಿಗೆ ಮುಖ್ಯಮಂತ್ರಿ ಮಾಡಲಿಲ್ಲಲ್ಲ. ಸುಮ್ಮನೆ ಇದು ವಿಜೇಂದ್ರ ಅವ್ರನ್ನು ಈಗ ಒಂದು ಚುನಾವಣೆಗೆ ಬಳಸ್ಕೋಬೇಕು ಅಂತೇಳಿ ಅವ್ರನ್ನ ಅವ್ರನ್ನ ಅಧ್ಯಕ್ಷ ಮಾಡಿದ್ದಾರೆ. ಪ್ರಹ್ಲಾದ್ ಜೋಶಿ ಅವರು ಅವ್ರ ಅಧ್ಯಕ್ಷ ಆದ್ಮೇಲೆ ಸ್ಟೇಟ್ಮೆಂಟ್ ಕೊಟ್ಟು ನೋಡಿದ್ರಲ್ಲ ನೀವು. ವಿಜೇಂದ್ರ ಕೇವರು ಕೇವಲ ಮೂರು ವರ್ಷ ಅವರು ಅಧ್ಯಕ್ಷರು, ಅಂದ್ರೆ ಮೂರು ವರ್ಷ ಮುಂದಿನ ಅಸೆಂಬ್ಲಿ ಚುನಾವಣೆಯಲ್ಲಿ ವಿಜೇಂದ್ರ ಅವರು ಅಧ್ಯಕ್ಷ ಇರಂಗಿಲ್ಲ ಅಂತ ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ದಾರೆ.
ಸರಿ, ಡಿ ಕೆ ಶಿವಕುಮಾರ್ ಮತ್ತೆ ಸಿ ಎಂ ಆಚೆ ಆಸೆನ ಬಿದ್ದಿದೆ. ಜೊತೆಗೆ ಸಿದ್ದರಾಮಯ್ಯ ಅವರು ಹೈಕಮಾಂಡ್ ಸೂಚನೆ ಕೊಟ್ಟರೆ ನಾನು ಸ್ಥಾನ ತ್ಯಾಗ ಮಾಡ್ತೀನಿ.
ಇದು ಅಪ್ರಸ್ತುತ ಅಂತ ಹೇಳಿ.
ಇದು ನೋಡಿ, ನಮ್ಮ ಪಕ್ಷದಲ್ಲಿ ಏನೇ ನಿರ್ಣಯ ಆಗ್ತದೆ ಅದು ಪಕ್ಷ ಕಾಲ ಕಾಲಕ್ಕೂ ನಿರ್ಧಾರ ಮಾಡ್ತದೆ, ಅದು ನಮ್ಮ ಯಾರ ಕೈಯಲ್ಲೂ ಇಲ್ಲ. ಪಕ್ಷ ನಿರ್ಧಾರ ಮಾಡಿದನ ಇವತ್ತು ದಿವಸ ನಾವೆಲ್ಲರೂ ಕೂಡ ಒಪ್ತೀವಿ. ಪಕ್ಷ ಇನ್ನೂ ಏನೂ ನಿರ್ಧಾರ ಮಾಡಿಲ್ಲ, ಸಿ ಎಂ ಕುರ್ಚಿನೂ ಖಾಲಿ ಇಲ್ಲ. ಯೋಗ್ಯ ಸಂದರ್ಭದಲ್ಲಿ ಏನು ಪಕ್ಷ ನಿರ್ಧಾರ ಮಾಡ್ತದೆ ಆ ನಿರ್ಧಾರಕ್ಕೆ ಎಲ್ಲರೂ ಕೂಡ ಪ್ರತಿಯೊಬ್ಬ ಕಾಂಗ್ರೆಸ್ನ ಮುಖಂಡರು ಹಿಡ್ಕೊಂಡು ಕಾರ್ಯಕರ್ತರು ಅದು ತಲೆಬಾಗಿಸಿ ಒಪ್ಕೋತಾರೆ.
ಸರ್, ರಾಜ್ಯದಲ್ಲಿ ಎಷ್ಟು ಸೀಟ್
ನಾನು ಹೇಳ್ತಲ್ಲ, ಇಪ್ಪತ್ತಕ್ಕಿಂತ ಜಾಸ್ತಿ ಸೀಟ್ ಪಡ್ಕೋತೀವಿ, ಆಶ್ಚರ್ಯ ಪಡಬೇಕಾಗಿಲ್ಲ. ಇಪ್ಪತ್ತೆರಡು ಇಪ್ಪತ್ನಾಲ್ಕು ಪಡ್ಕೊಂಡ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ.
ಸರ್? ಅಬ್ಕಿ ಬಾರ್ ಚಾರ್ ಸौ ಪಾರ್ ಅಂತಾರಲ್ಲ,
ಯಾರು ಸುಮ್ಮನೆ ಅದಲ್ಲ, ಅಬ್ಸಿ ಬಾರ್ ಚಾರ್ ಸೋ ಪಾರ್ ಅದೆಲ್ಲ ಸುಮ್ಮನೆ ಇವತ್ತೊಂದು ದಿವಸ.
ಏನ್ ಸರ್?
ಇವ್ರಿಗೆ ಚಾರ್ ಸೋ ಪಾರ್ ಆಗೋದಿದ್ರೆ ಇವ್ರಿಗೆಲ್ಲರಿಗೂ ಬೇರೆ ಬೇರೆ ಪಕ್ಷದವ್ರನ್ನ ಯಾಕೆ ಬೇಕಾಗಿತ್ತು? ಅಜಿತ್ ಪವಾರ್ ಯಾಕೆ ಬೇಕಾಗಿತ್ತು? ಜಗನ್ ಭುಜ್ಬಲ್ ಯಾಕೆ ಬೇಕಾಗಿತ್ತು? ಎಷ್ಟು ಜನರನ್ನ ಇವತ್ತೊಂದು ದಿವಸ ಅವ್ರ ಪಕ್ಷಕ್ಕೆ ಸೇರಿಸ್ಕೋತಾ ಇದಾರೆ? ಮತ್ತು ಅಷ್ಟು ನಿಮ್ಮ ಮೇಲೆ ನಿಮಗೆ ಚಾರ್ ಸೋ ಪಾರ್ ಅಂತೇಳಿ ನಿಮ್ಗೆ ವಿಶ್ವಾಸ ಇತ್ತಂದ್ರೆ ಬೇರೆ ಪಕ್ಷದವ್ರನ್ನ ಯಾಕೆ ತಂದು ಇದು ಮಾಡ್ತಿದ್ರಿ? ಯಾರನ್ನ ಇವತ್ತೊಂದು ದಿವಸ ಜೈಲಿಗೆ ಹಾಕುವಂಥ ಕೆಲಸ ಮಾಡ್ತಾ ಇದ್ರಿ? I T E D C B I ಯಾಕೆ ಬಳಸ್ಕೋತಾ ಇದ್ರಿ? ಅದು ವಿಶ್ವಾಸ ಇಲ್ಲ ಅಂತಲೇ ಇದು ಮಾಡ್ತಾ ಇದಾರಲ್ಲ.
ಸರ್, ಈಗ ಚುನಾವಣಾ ಪ್ರಣಾಳಿಕೆ ಬಿಜೆಪಿ ನಿನ್ನೆ ಬಿಡುಗಡೆ ಮಾಡಿದ್ರು.
ಇ ವಿ ಎಂ ಮ್ಯಾಗ ಸಂಶಯ ಬರುತ್ತೆ.
ಹಳೆಯ ಏನು ಘೋಷಣೆಗಳಿದ್ದಾವೆ ಅದೇ ರಿಪೀಟ್ ಆಗಿದೆ.
ಏನು ಭರವಸೆ ಕೊಟ್ಟಿದ್ರು ಅದೇ ಈಡೇರಿಸಿಲ್ಲ. ಈಗ ಮೂರನೇದು ಈ ಚುನಾವಣೆ ಪ್ರಣಾಳಿಕೆ ಬಗ್ಗೆ ಯಾರು ವಿಶ್ವಾಸ ಮಾಡ್ತಾರೆ? ಹಳೆದೇ ಅಚ್ಚೇ ದಿನ ಆಗಿಲ್ಲ, ಸಬ್ಕೆ ಸಾಥ್ ಸಬ್ಕೆ ವಿಕಾಸ್ ಆಗಿಲ್ಲ. ಹಳೆ ಉತ್ತರ ಭರವಸೆಗಳನ್ನ ಹದಿನಾಲ್ಕರಲ್ಲಿ ಮತ್ತು ಹತ್ತೊಂಬತ್ತರಲ್ಲಿ ಕೊಟ್ಟಿದ್ದೆ, ಈಡೇರಿಸಿಲ್ಲ. ಇನ್ನು ಇಪ್ಪತ್ನಾಲ್ಕರಲ್ಲಿ ಕೊಟ್ಟಿದ್ದಾರೆ ಜನ ನಂಬ್ತಾರ? ನಂಬೋದಿದ್ರೆ ನಮ್ಮ ನಂಬ್ತಾರೆ. ಸಿದ್ದರಾಮಯ್ಯ ಹದಿಮೂರಿಂದ ಹದಿನೆಂಟು ನಾವೇನು ಹದಿಮೂರಕ್ಕೆ ನಾವು ಕೊಟ್ಟಿದ್ದೀವಿ, ಹದಿನೆಂಟಕ್ಕೆ ನಾವು ಕೊಟ್ಟಿದ್ದೀವಿ, ನಮ್ಮನ್ನ ಇವತ್ತು ದಿವಸ ಜನ ನಂಬ್ತಾರೆ. ಇಪ್ಪತ್ತ್ಮೂರಕ್ಕೆ ನಾವು ಕೊಟ್ಟಿದ್ದಂಥದ್ದು ಇವ್ರು ನಂಬೋದಿಲ್ಲ.
ಸರ್, ರೇವಣ್ಣ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ ಸರ್, ಕಾಂಗ್ರೆಸ್ ಏನಾದರೂ ಗೆದ್ರೆ ಗ್ರಾಮ ಪಂಚಾಯತಿ ಹಿಡ್ಕೊಂಡು ಪಾರ್ಲಿಮೆಂಟ್ ವರೆಗೂ ಕೂಡ ಪಾಕಿಸ್ತಾನ ಜಿಂದಾಬಾದ್ ಅಂತಾರೆ.
ಯಾರು
ರೇವಣ್ಣ
ರೇವಣ್ಣ ಅವರು ಎಚ್ ಡಿ
ಯಾರೇ ಓನರು ನೋಡಿ ಏನಂತಾರಂತೆ?
ಪಾಕಿಸ್ತಾನ ಜಿಂದಾಬಾದ್ ಅಂತ
ಪಾಕಿಸ್ತಾನ ಜಿಂದಾಬಾದ್ ಅಂತ ಗ್ರಾಮ ಪಂಚಾಯತಿಯಿಂದ
ಯಾರಂತಾರಂತ?
ಗ್ರಾಮ ಪಂಚಾಯತಿ ಪಾರ್ಲಿಮೆಂಟ್ ವರೆಗೂ.
ಪಾರ್ಲಿಮೆಂಟ್ ಅಲ್ಲ, ಕಾಂಗ್ರೆಸ್ನವ್ರು ಅಂತಾರೆ.
ಅವ್ರು ಅನ್ಕೋತಾರಂತ. ಕಾಂಗ್ರೆಸ್ನವರು ಎಲ್ಲ ಜಾತಿ ಧರ್ಮದವ್ರನ್ನ ಇವತ್ತು ದಿವಸ ಪ್ರೀತಿಸುವಂಥದ್ದು. ಪಾಕಿಸ್ತಾನ ನಮ್ಮ ವಿರೋಧಿ ರಾಷ್ಟ್ರ, ಪಾಕಿಸ್ತಾನಕ್ಕೆ ಬೆಂಬಲಿಸುವಂಥ ಯಾರೂ ಕೂಡ ಇಲ್ಲ. ಪಾಪ ಪಾಕಿಸ್ತಾನ ಬೆಂಬಲಿಸುವಂಥ ಯಾರೇ ವ್ಯಕ್ತಿ ಆಗಲಿ, ಅದು ಹಿಂದೂ ಆಗಲಿ ಮುಸ್ಲಿಂ ಆಗಲಿ ಯಾರೇ ಆಗಲಿ, ಅವ್ರನ್ನ ನಾವು ಟೀಕೆ ಮಾಡ್ತೀವಿ. ಮತ್ತು ಪಾಕಿಸ್ತಾನವನ್ನು ಬಗ್ಗ ಬಡ್ದಿದ್ದೇ ಕಾಂಗ್ರೆಸ್ ಪಕ್ಷ, ನಿಮ್ಗೆ ಗೊತ್ತಿದೆ. ಇಂದಿರಾ ಗಾಂಧಿಯವರು, ರೇವಣ್ಣವ್ರು ಮಾಡಿಲ್ಲ. ಓಕೆ.
ಮಾಡಿದ್ದಾರೆ.
ಹಾಂ, ಹ್ಞೂ
ಕರಾವಳಿ ಭಾಗದ ಜನರು ಕಾಂಗ್ರೆಸ್ ಬೆಂಬಲಿಸಲ್ಲ ಅಂತ ಹೇಳಿ ಮೋದಿ ಅವರು.
ಕರಾವಳಿಯಲ್ಲೂ ದೊಡ್ಡ ಬದಲಾವಣೆ ಆಗ್ತಾಯಿದೆ. ಅಲ್ಲಿ ಕೂಡ ಜಯಪ್ರಕಾಶ್ ಹೆಗಡೆ ಅವ್ರು ಗೆಲ್ತಾರೆ, ನೋಡ್ತಾರೆ ನೀವು. ನಿನ್ನೆ ನಿನ್ನೆಲ್ಲ ಹೋಗಿದಾರಲ್ಲ, ಮಾಡಿದಾರಲ್ಲ, ನೂರಕ್ಕೆ ನೂರಲ್ಲಿ ಗೆಲ್ತಾರೆ.
ಮೋದಿ ಹೋದ್ರೆ ಸೋಲಾಗ್ತದೆ, ಮೋದಿ ಹೋದ್ರಲ್ಲೆಲ್ಲ ಸೋಲಾಗ್ತದೆ ಕಳೆದ ವಿಧಾನಸಭೆ.
ಹಾಂ, ನಿಶ್ಚಿತವಾಗಿನೂ ಕಸ್ರು ಎಲ್ಲ ಕಡೆ ಎಲ್ಲ ಕಸ್ರಲ್ಲಿ ಸೋಲಾಕ್ಲಿಕ್ಕೆ ನೋಡತ್ತಾರೆ.